ಇವತ್ತು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ನಡೆದಂತ ಅನೇಕ ಚುನಾವಣೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಮೂರು ವಿಧಾನಸಭಾ ಮತಕ್ಷೇತ್ರದ ಒಂದು ಉಪಚುನಾವಣೆ ಇವತ್ತು ಈ ಉಪ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಮೂರು ಮತಕ್ಷೇತ್ರದಲ್ಲಿ ಕೂಡ ಅತ್ಯಂತ ಜೈಬೇರಿ ಯಂತ್ರ ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಇವತ್ತು ಆದ ಕಾರಣ ನಾನು ಆ ಮತಕ್ಷೇತ್ರದ ಜನತೆಗೆ ಇವತ್ತು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರ ಪರವಾಗಿ ಮೂತಕ್ಷೇತ್ರದ ಸಮಸ್ತ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅಭಿನಂದನೆಯನ್ನು ಸಲ್ಲಿಸೋಕೆ ಈ ರಾಜ್ಯದಲ್ಲಿ ಅತ್ಯಂತ ಪ್ರತಿಷ್ಠಿತ ಚುನಾವಣೆಯಾದಂಥ ಆದಂಥ ಹಾಗೂ ಚನ್ನಪಟ್ಟಣ ಯಾಕಂದರೆ ಇಬ್ಬರು ಕೂಡ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ಬಹುತೇಕ ಜನರು ಇವತ್ತು ಈ ರಾಜ್ಯದ ಜನತೆ ಎರಡು ಸಾವಿರ ಇಪ್ಪತ್ತ್ ನೂರ ಮೂವತ್ತೈದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸೋದ್ರ ಮುಖಾಂತರ ಒಂದು ಸ್ಪಷ್ಟ ಬಹುಮತದಿಂದ ಇವತ್ತು ನಮ್ಮ ಸರ್ಕಾರವನ್ನು ಇವತ್ತು ರಚನೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿದರು ಅದೇ ರೀತಿ ಇವತ್ತು ನಮ್ಮ ನಾಯಕರಾದಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ನಿತೀಶ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತೇನು ನಾವು ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ಈ ರಾಜ್ಯದ ಜನತೆಗೆ ಅನೇಕ ಭರವಸೆಗಳನ್ನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಆ ಭರವಸೆಗಳನ್ನು ಮತ್ತು ಗ್ಯಾರಂಟಿಯನ್ನು ಸಮರ್ಪಕವಾಗಿ ಜನರಿಗೆ ಇವತ್ತು ಮುಗಿಸುವಂಥ ಕೆಲಸ ಇವತ್ತು ನಮ್ಮ ಪಕ್ಷ ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ ಇಡೀ ರಾಜ್ಯಾದ್ಯಂತ ಇವತ್ತು ಒಳ್ಳೆಯ ಅಭಿಪ್ರಾಯ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮರಹೊಮ್ಮಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಇವತ್ತು ಘೋಷಣೆ ಆಗ್ತಾ ಇದೆ ಇವತ್ತೇನು ಭಾರತೀಯ ಜನತಾ ಪಕ್ಷದ ಏನು ಸುಳ್ಳು ಆರೋಪಗಳು ಸುಳ್ಳು ಮಾತುಗಳನ್ನು ಒಳ್ಳು ಮಾತುಗಳಿಗೆ ಬೇಸತ್ತು ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ತಿರುಗಿ ಕೊಟ್ಟರು ಮತ್ತು ಇವತ್ತು ನಡೆದಂಥ ಉಪಾವಣೆ ಯಾಕಂದರೆ ಇದ್ರೂ ಹಿಂದಿನ ಮುಖ್ಯಮಂತ್ರಿಗಳ ಪುತ್ರರು ಯಾಕಂದರೆ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು ಅದರ ಹಿಂದೆ ಕೇಂದ್ರ ಸರ್ಕಾರದ ಸಚಿವರಾದಂಥ ಎಸ್ ಡಿ ಕುಮಾರಸ್ವಾಮಿ ಅವರ ಪುತ್ರ ಇದ್ರು ಅವರು ಕೂಡ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆದಂತ ಇದು ದೊಡ್ಡ ಒಂದು ಮತ್ತ ಮಗ ಬಂದ ಮಗ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇವತ್ತೇನೋ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾತುಗಳನ್ನು ಆಡುವಂಥವ್ರು ಕಾಂಗ್ರೆಸ್ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ರು ಆ ಸುಳ್ಳು ಆರೋಪಕ್ಕೆ ಇವತ್ತು ಜನರು ತೀರ್ಮಾನ ಕೊಟ್ಟಿದ್ದಾರೆ ತಕ್ಕವಾದ ತೀರ್ಪನ್ನು ಕೊಟ್ಟಿದ್ದಾರೆ ಅದಕ್ಕೆ ಈ ಸಂದರ್ಭದಲ್ಲಿ ನಾನು ವಿಜೇಂದ್ರ ಅವರಿಗೆ ಏನಾದರೂ ಮಾನ ಮರ್ಯಾದೆ ಗೌರವ ಅನ್ನೋದಿದ್ರೆ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು ಯಾಕಂದ್ರೆ ಈ ಹೊಣೆಯನ್ನ ನೀವೇ ಹೊರಬೇಕು ಯಾಕಂದ್ರೆ ಸುಳ್ಳು ಆರೋಪಗಳವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಉಪಮುಖ್ಯಮಂತ್ರಿಗಳ ಮೇಲೆ ಅನೇಕ ನಮ್ಮ ಸರ್ಕಾರದ ಮೇಲೆ ಅನೇಕ ಆರೋಪಗಳನ್ನು ಹೊರಿಸಿ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ನಾಯಕರ ಮೇಲೆ ಇದು ದೂರನ್ನ ಕೊಡಿಸುವ ಮುಖಾಂತರ ರಾಜ್ಯದ ಜನತೆ ಮುಂದೆ ತಪ್ಪನ್ನು ತೋರಿಸಿಕೊಟ್ಟಿದ್ದು ಈ ತೀರ್ಪೇ ಅವರಿಗೆ ಸಾಕು ಯಾಕಂದ್ರೆ ಈ ತೀರ್ಪು ಒಂದೇ ಸಾಕು ಅವರಿಗೆ ಒಂದು ನಿಚ್ಚಳ ನಂತರ ಇವತ್ತು ನಮ್ಮ ಮೂರು ಜನ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ ನಾನು ಗೆದ್ದಂತ ನಮ್ಮ ಅಭ್ಯರ್ಥಿ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಇವತ್ತು ತಕ್ಷಣ ಭಾರತೀಯ ಜನತಾ ಪಕ್ಷ ಇವತ್ತು ತಪ್ಪನ್ನು ಒಪ್ಪಿಕೊಂಡು ಸಭೆಯನ್ನು ಆಚರಿಸಬೇಕು ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಏನು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ರಿ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇದೀರಿ ಆ ಧರ್ಮದ ಆಧಾರದ ಮೇಲೆ ಮಾಡಿ ಮಾಡಿ ಇವತ್ತು ನಿಮ್ಮ ಕೇಂದ್ರ ಸರ್ಕಾರದ ಫಲಿತಾಂಶವನ್ನು ತೆಗೆದುಕೊಡ್ರಿ ರಾಜ್ಯ ಸರ್ಕಾರದ ಫಲಿತಾಂಶವನ್ನು ತೆಗೆದುಕೊಡ್ರಿ ಈ ಉಪಚುನಾವಣೆ ಫಲಿತಾಂಶವನ್ನು ಕೂಡ ತಾವು ತಿಳ್ಕೊಡ್ರಿ ಅದೇ ರೀತಿ ಇವತ್ತು ದೇಶದಲ್ಲಿ ಏನು ಕೇರಳದಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಕೂಡ ಇವತ್ತು ಸ್ಪರ್ಧೆ ಮಾಡಿದ್ರು ಅವರು ಕೂಡ ಅತ್ಯಂತ ಬಹುಮತದಿಂದ ಇವತ್ತು ಜಯವನ್ನು ಗಳಿಸಿದ್ದಾರೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮುಖಂಡರ ರಾಜ್ಯದ ಜನತೆಗೆ ಇವತ್ತು ಸಂತಸದ ಈ ಸಿಹಿ ಸಂದೇಶವನ್ನು ನಾನು ರವಾನೆ ಮಾಡುತ್ತಾ ಅವ್ರಿಗೆಲ್ಲರಿಗೂ ಅಭಿನಂದನೆಯನ್ನು ಧನ್ಯವಾದಗಳನ್ನು ಅರ್ಪಿಸಿ ಇವತ್ತೇನು ನಮ್ಮ ಪಕ್ಷ ಗೆಲುವನ್ನು ಸಾಧಿಸಿದೆ ಇದು ಇಪ್ಪತ್ತೆಂಟರ ಮುಂದಿನ ಬರುವ ಚುನಾವಣೆಯ ಒಂದು ದಿಕ್ಸೂಚಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭ